ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಪಡುವಳಲು ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇಗುಲದಲ್ಲಿ ಕಾರ್ತಿಕೋತ್ಸವದ ಅಂಗವಾಗಿ ವಿಶೇಷ ಪೂಜೆ ಜರುಗಿತು.
ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿಯ ಪಡುವಳಲು ಗ್ರಾಮದಲ್ಲಿರುವ ಶ್ರೀ ಶನಿದೇವರ ದೇವಸ್ಥಾನದಲ್ಲಿ ಕಾರ್ತಿಕ ಪೂಜೋತ್ಸವವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಧಾನ ಅರ್ಚಕ ದೇವರಾಜು ಮಾತನಾಡಿ, ಪೂಜಾ ಮಹೋತ್ಸವದಲ್ಲಿ ಸ್ವಾಮಿಯವರಿಗೆ ಅಭಿಷೇಕ, ಅಲಂಕಾರ, ಮೃತ್ಯುಂಜಯ ಹೋಮ, ದೀಪೋತ್ಸವ, ಉದ್ದೂರು ಅಲಂಕಾರ, ಮಹಾಮಂಗಳಾರತಿ ಜರುಗಲಿದೆ. ಸಾವಿರದ ನೂರ ಎಂಟು ದೀಪಗಳನ್ನು ಹಚ್ಚುವುದರ ಮೂಲಕ ನಡೆದ ದೀಪೋತ್ಸವವು ಪೂಜಾ ಕಾರ್ಯಕ್ರಮದ ವಿಶೇಷ ಆಕರ್ಷಣೆಯಾಗುವುದು. ಗಣೇಶ ಚತುರ್ಥಿಯಂದು ಪ್ರತಿಷ್ಠಾಪಿಸಲಾಗಿದ್ದ ಗಣೇಶನ ಮೂರ್ತಿಯನ್ನು ವಾದ್ಯಗೋಷ್ಠಿಯೊಂದಿಗೆ ಚುರ್ಚೆಕಟ್ಟೆಯಲ್ಲಿ ವಿಸರ್ಜಿಸಿ ನೆರೆದಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡಿದ ಬಳಿಕ ಹರಿಕತೆ ಕಾರ್ಯಕ್ರಮ ಜರುಗುತ್ತದೆ ಎಂದರು. ಭಕ್ತರಾದ ಲಕ್ಷ್ಮಿ ಹಾಗೂ ಭಾರತಿ ಮಾತನಾಡಿ, ಕೆಲವರು ವರ್ಷಗಳ ಹಿಂದೆ ವೈಯಕ್ತಿಕ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದೆವು. ಎಲ್ಲೋ ನಮ್ಮ ಕಷ್ಟಗಳು ಪರಿಹಾರವಾಗದಿದ್ದರಿಂದ ಇಲ್ಲಿಗೆ ಈ ದೇಗುಲಕ್ಕೆ ಬಂದೆವು. ಇದಾದ ಬಳಿಕ ನಮ್ಮ ಜೀವನದಲ್ಲಿ ಎದುರಾದ ಸಮಸ್ಯೆಗಳು ಕ್ರಮೇಣ ಕಡಿಮೆಯಾದವು ಎಂದರು.
ಆ, ಅತಿಥಿಯಾಗಿ ಅಂದರೆ ಪೂಜಾ ಅತಿಥಿಯಾಗಿ ಗುರುಗಳನ್ನ ಆಹ್ವಾನಿಸಿರ್ತೀವಿ. ಮತ್ತೆ ಭಕ್ತಾದಿಗಳು ಕೂಡ ಇದಕ್ಕೆ ಎಲ್ಲ ಸಹಕರಿಸಿ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ತಾ ಇದ್ದೀವಿ. ಇದೇ ದಿನ ಬೆಳಗ್ಗೆ ಆರು ಗಂಟೆಗೆ ಸ್ವಾಮಿಯವರಿಗೆ ಅಭಿಷೇಕ ಆಗಿದೆ. ಇವಾಗ ಅಲಂಕಾರ ಆಗಿದೆ. ಮತ್ತೀಗ ಹೋಮಗಳು ಪ್ರಾರಂಭ ಆಗ್ತಾ ಇದೆ. ಮತ್ತೆ ರಾತ್ರಿ ಏಳು ಗಂಟೆಗೆ ದೀಪೋತ್ಸವ ಇದೆ. ಒಂಬತ್ತು ಗಂಟೆಗೆ ಅನ್ನದಾನ ಪ್ರಸಾದ ಇದೆ. ಹತ್ತು ಗಂಟೆಗೆ ಹರಿಕತೆ ಕಾರ್ಯಕ್ರಮ ಇದೆ. ಕಾರ್ಯಕ್ರಮಕ್ಕೆ ಮೈಸೂರು, ಬೆಂಗಳೂರು, ಆ, ಮಂಡ್ಯದಿಂದ ಇದ್ದಾರೆ. ಆ, ಚಿಕ್ಕಮಗಳೂರು, ಮೂಡಿಗೆರೆ, ಬೇಲೂರು, ಹಾಸನ್ನು ಸುತ್ತಮುತ್ತ ಎಲ್ಲಾ ಗ್ರಾಮಸ್ಥರು ಕೂಡ ಆಹ್ವಾನಿಸ್ತಾ ಇದ್ದಾರೆ. ತುಂಬಾ ಹೆಚ್ಚಿನ ಜನಸಂಖ್ಯೆಯಲ್ಲಿ ತುಂಬಾ.
ಪರಮೇಶ್, ಆನಂದ್, ಸುನೀಲ್, ಚಂದನ್, ರವಿ, ಲಕ್ಷ್ಮಣ್, ದರ್ಶನ್, ಪುನೀತ್, ಮಹೇಶ್ ಹಾಗೂ ಇನ್ನಿತರರು ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು. Ranjith Kumar, K S T V forty six news Kannada, Arelli.
You are watching T V forty-six News Kannada.